ಅನಲವದು ಜಲವನ್ನು ಬಿಸಿ ಮಾಡುವುದು ನಿಜವೋ, ಅನಲವಾರಿಪ ಗುಣವ ಜಲ ಬಿಟ್ಟು ಕೊಡದು. ಅನಲವದು ಜಲವನ್ನು ಬಿಸಿ ಮಾಡುವುದು ನಿಜವು, ಅನಲವಾರಿಪ ಗುಣವ ಜಲ ಬಿಟ್ಟು ಕೊಡದು. ಮನುಜ ನೀನೆಂಥವರ ಜೊತೆ ಸೇರಿದರು ಕೂಡ, ಮನುಜ ನೀನೆಂಥವರ ಜೊತೆ ಸೇರಿದರು ಕೂಡ ಅನುಸರಿಸು ನಿನ್ನತನ ಹಿಳ್ಳೆನಾಭ. ಮನುಜ ನೀನೆಂಥವರ ಜೊತೆ ಸೇರಿದರು ಕೂಡ ಅನುಸರಿಸು ನಿನ್ನತನ ಹಿಳ್ಳೆನಾಭ, ಅನುಸರಿಸು ನಿನ್ನತನ ಹಿಳ್ಳೆನಾಭ. ಕನಕದಾಭರಣವನು ಕೊರಳಿನಲ್ಲಿ ಧರಿಸುತ್ತಲಿ ಪುನುಗು ಪೂಸುತ ಮೆರೆವ ರಸಿಕ ಶೋಭಿಸನು. ಕನಕದಾಭರಣವನು ಕೊರಳಿನಲ್ಲಿ ಧರಿಸುತ್ತಲಿ ಪುನುಗು ಪೂಸುತ ಮೆರೆವ ರಸಿಕ ಶೋಭಿಸನು. ಮನುಜನಿಗೆ ಮಾತಿನಲಿ ನಯವಿನಯ ಭೂಷಣವು ಮನವಿರಿಸು ಸವಿನುಡಿಗೆ ಹಿಳ್ಳೆನಾಭ. ಮನುಜನಿಗೆ ಮಾತಿನಲಿ ನಯವಿನಯ ಭೂಷಣವು ಮನವಿರಿಸು ಸವಿನುಡಿಗೆ ಹಿಳ್ಳೆನಾಭ, ಮನವಿರಿಸು ಸವಿನುಡಿಗೆ ಹಿಳ್ಳೆನಾಭ. ಸಹನೆ ಸೌಜನ್ಯಗಳು ಸುಜನಗಿಗ ಗುಣಗಳಿವು ಮಹಿಮನಾಗಿಕನವನು ಬಲಯುತನು ನಿಜಕ್ಕೂ. ಸಹನೆ ಸೌಜನ್ಯಗಳು ಸುಜನಗಿಗ ಗುಣಗಳಿವು ಮಹಿಮನಾಗಿಕನವನು ಬಲಯುತನು ನಿಜಕ್ಕೂ. ಕುಹಕದಲ್ಲಿ ಕಸಿಯಲಿದನ ಸದಳವು ಕುಜನರಿಗೆ ಸಹನೆಯೆನ್ನುವುದೇ ಶಕುತಿ ಹಿಳ್ಳೆನಾಭ. ಕುಹಕದಲ್ಲಿ ಕಸಿಯಲಿದನ ಸದಳವು ಕುಜನರಿಗೆ ಸಹನೆಯೆನ್ನುವುದೇ ಶಕುತಿ ಹಿಳ್ಳೆನಾಭ, ಸಹನೆಯೆನ್ನುವುದೇ ಶಕುತಿ ಹಿಳ್ಳೆನಾಭ. ಗತಿಯಿಹುದೆ ಸುಖವಿಹುದೆ ನೀತಿ ನಿಯಮಗಳಿರದೆ ಮತಿಹೀನನಾದವನ ಸಾಧನೆಯು ಬರಿದೆ. ಗತಿಯಿಹುದೆ ಸುಖವಿಹುದೆ ನೀತಿ ನಿಯಮಗಳಿರದೆ ಮತಿಹೀನನಾದವನ ಸಾಧನೆಯು ಬರಿದೆ. ಇತಿಮಿತಿಯ ನಳವಡಿಸಿ ಹಿತವಿಹುದನನುಭವಿಸು ಅತಿಯಾಸೆ ಇರದಿರಲಿ ಹಿಳ್ಳೆನಾಭ.
ಇತಿಮಿತಿಯ ನಳವಡಿಸಿ ಹಿತವಿಹುದನನುಭವಿಸು ಅತಿಯಾಸೆ ಇರದಿರಲಿ ಹಿಳ್ಳೆನಾಭ, ಅತಿಯಾಸೆ ಇರದಿರಲಿ ಹಿಳ್ಳೆನಾಭ. ಕದ್ದು ಗಳಿಸಿರಲದನು ಮೆದ್ದು ಫಲವೇನಿಹುದು ಮದ್ದು ಕುಡಿಸುತ ಬಿಡದೆ ಬಿದ್ದು ನರಳಿಪುದು. ಕದ್ದು ಗಳಿಸಿರಲದನು ಮೆದ್ದು ಫಲವೇನಿಹುದು ಮದ್ದು ಕುಡಿಸುತ ಬಿಡದೆ ಬಿದ್ದು ನರಳಿಪುದು. ಖುದ್ದು ದುಡಿಯುತ ದೊರೆವ ಶುದ್ಧವಾಗಿ ಫಲವ ಬದ್ಧನಾಗಿರು ಮೆಲಲು ಹಿಳ್ಳೆನಾಭ. ಖುದ್ದು ದುಡಿಯುತ ದೊರೆವ ಶುದ್ಧವಾಗಿ ಫಲವ ಬದ್ಧನಾಗಿರು ಮೆಲಲು ಹಿಳ್ಳೆನಾಭ, ಬದ್ಧನಾಗಿರು ಮೆಲಲು ಹಿಳ್ಳೆನಾಭ. ಮನದ ಮಂದಿರದೊಳಗೆ ಭಗವಂತನಿರುವುದನು ಮನುಜನವನರಿಯದೆಯೇ ಹುಡುಕುವನು ಹೊರಗೆ. ಮನದ ಮಂದಿರದೊಳಗೆ ಭಗವಂತನಿರುವುದನು ಮನುಜನವನರಿಯದೆಯೇ ಹುಡುಕುವನು ಹೊರಗೆ. ಮನನ ಮಾಡುತ್ತಲಿರಲು ತನ್ನೊಳಗಿನವನಿನರವ ಮನಕೀವನಾನಂದ ಹಿಳ್ಳೆನಾಭ. ಮನನ ಮಾಡುತ್ತಲಿರಲು ತನ್ನೊಳಗಿನವನಿರವ ಮನಕೀವನಾನಂದ ಹಿಳ್ಳೆನಾಭ. ಮನನ ಮಾಡುತ್ತಲಿರಲು ತನ್ನೊಳಗಿನವನಿರವ ಮನಕೀವನಾನಂದ ಹಿಳ್ಳೆನಾಭ, ಮನಕೀವನಾನಂದ ಹಿಳ್ಳೆನಾಭ.